ಸಾರ್ವಜನಿಕ ವಲಯದಲ್ಲಿ ತನ್ನ ಹುಟ್ಟಹಬ್ಬನ್ನು ಆಚರಣೆ ಮಾಡಿಕೊಳ್ಳುವಂಥ ಮುಂದಿನ ಶಾಸಕ ಆಗಲಿಕ್ಕೆ ತುತ್ತ ತುದಿಗಾಲ ಮೇಲೆ ಮತದಾರರು ವಿಧಾನಸಭೆಗೆ ಕಳಿಸ್ಬೇಕಂಥೇಳಿ ನಿಂತಾಗ ಆ ಶಾಸಕ ತನ್ನ ಐವತ್ತನೇ ಹುಟ್ಟಹಬ್ಬನ್ನು ಆಚರಣೆ ಮಾಡೋಗೋಸ್ಕರ ಏನು ಮಾಡ್ತಾನೆ ಗೊತ್ತೈತೇನ್ರಿ? ಎಲ್ಲರೂ ಇವತ್ತು ಮೋಜ ಮಜಾ ಮಸ್ತಿ ಮಾಡಿ ಇವತ್ತು ಹುಟ್ಟಹಬ್ಬಗಳನ್ನ ಆಚರಣೆ ಮಾಡ್ಕೋತಾರೆ, ಕೇಕ್ ಕತ್ತರಿಸಿ ದೊಡ್ಡ ಪ್ರಮಾಣದಾಗ ಆಡಂಬರ ಐಷಾರಾಮಿ ಮಾಡಿ ಎಲ್ಲ ಹಣ ಕಳ್ಕೊತಾರ. ಹಣ ಎಷ್ಟು ಇಂಪಾರ್ಟೆಂಟು ಅನ್ನೋದು ಈ ವ್ಯಕ್ತಿ ಮಾಡಿ ತೋರಿಸಿದ್ದನ್ನು ಸ್ಟೋರಿ ತೊಗೊಂಬರ್ಬೇಕಲ್ರಿ. ಹಂಗಾದ್ರೆ ಈ ವ್ಯಕ್ತಿ ಯಾರು? ಈ ವ್ಯಕ್ತಿ ಸ್ಟೋರಿ ಏನು? ಕಳೆದ ಒಂದು ಎರಡು ತಿಂಗಳ ಹಿಂದೆ ಪ್ರ ಪ್ರತಿ ಮನೆ ಮಾತಾಗಿ ಇವರ ಇತಿಹಾಸ ಮೂವತ್ತು ವರ್ಷಗಳದ ಏನು ಮಾಡ್ಯಾರ ಸಮಾಜ ಸೇವೆಯಲ್ಲಿ ಪ್ರತಿ ಮನೆ ಮನೆ ಇವತ್ತು ನೋಡೈತಿ. ಸವದತ್ತಿ ಕ್ಷೇತ್ರದಲ್ಲಿ ಮುಂದಿನ ಶಾಸಕ ಯಾರು, ಮುಂದಿನ ಭಾವಿ ಶಾಸಕರು ಯಾರು, ಮತದಾರರು ತಯಾರಾಗಿ ನಿಂತಾರಂದ್ಮೇಲೆ ಯಾರು ಏನು ಮಾಡೋಕ್ಕೆ ಸಾಧ್ಯ ಇಲ್ಲ. ಇದೇ ಪಂಚನಗೌಡ ದ್ಯಾಮನಗೌಡರು ತಮ್ಮ ಐವತ್ತನೇ ಹುಟ್ಟಹಬ್ಬನ್ನು ಆಚರಣೆ ಮಾಡೋಗೋಸ್ಕರ ತಮ್ಮ ಸವದತ್ತಿ ನಗರಕ್ಕೆ ಬೈಪಾಸ್ ರಸ್ತೆಯಲ್ಲಿ ಸಾರ್ವಜನಿಕ ಸಂಪರ್ಕ ಕಾರ್ಯಾಲಯ ಉದ್ಘಾಟನೆ ಮಾಡ್ತಾರೆ. ಸಾರ್ವಜನಿಕ ಸಂಪರ್ಕ ಕಾರ್ಯಾಲಯ ಉದ್ಘಾಟನೆ ಮಾಡ್ತಾರಂದ್ರೆ ಅದ್ರದ್ದು ಉಪಯೋಗ ಏನ್ರಿ? ಅದನ್ನು ಕೇಳ್ತಿರ್ಬೇಕಿರಲ್ಲ ನೀವು. ಪಂಚನಗೌಡ ದ್ಯಾಮನಗೌಡ್ರು ಈ ಜನಸಂಪರ್ಕ ಕಾರ್ಯಾಲಯ ಎದಕ್ಕೆ ಮಾಡ್ಯಾರ ಅನ್ನೋದು ಇವರು ಹೇಳ್ಬೇಕಿರಲ್ಲ. ಅಲ್ಲಿ ನೋಡ್ರಿ, ಆ ಕಾರ್ಯಾಲಯದಾಗ ಅವ್ರ ಸಿಬ್ಬಂದಿ ನೇಮಕ ಮಾಡ್ಯಾರ. ಆ ಸಿಬ್ಬಂದಿ ಏನು ಕೆಲಸ ಮಾಡ್ತೈತಿ ಅಂದ್ರೆ ಪ್ರತಿ ಈ ಸವದತ್ತಿ ವಿಧಾನ ಕ್ಷೇ ಸಭಾ ಕ್ಷೇತ್ರದ ಪ್ರತಿ ಹಳ್ಳಿಯ ಜನತೆ ತಮ್ಮ ಯಾವುದೇ ಕಷ್ಟ ಸುಖ ದುಃಖಗಳನ್ನು ವಿಚಾರ ಮಾಡಲಿಕ್ಕೆ, ನಿಮ್ಮ ಅಹವಾಲುಗಳನ್ನು ಕೊಡಲಿಕ್ಕೆ ಆ ಕಚೇರಿಗೆ ನೀವು ಅಲ್ಲಿ ಅರ್ಜಿ ಸಲ್ಲಿಸಬಹುದು. ಆಮೇಲೆ ಮತ್ತಲ್ಲಿ ಏನು ಮಾಡ್ತಾರೆ ನೋಡ್ರಿ, ವಿಕಲಚೇತನರು ವಿಧವಾ ವೇತನ, ಅಂಗವಿಕಲರ ವೇತನ, ವೃದ್ಧಾಪ್ಯ ವೇತನ, ಇನ್ಕಮ್ ಆ್ಯಂಡ್ ಕಾಸ್ಟ್ ಸರ್ಟಿಫಿಕೇಟ್, ಆದಾಯ ಉತ್ಪನ್ನ ಪ್ರಮಾಣ ಪತ್ರಗಳು, ಪಡಿತರ ಚೀಟಿ, ಸರ್ಕಾರಿ ಸೌಲಭ್ಯಗಳು ನನ್ನ ಕ್ಷೇತ್ರದ ಜನತೆಗೆ ಎಲ್ಲವೂ ಉಚಿತವಾಗಿ ಸಿಗಬೇಕನ್ನೋದು ಮುಂದಿನ ಎರಡು ಸಾವಿರದ ಇಪ್ಪತ್ತ್ ಮೂರರ ಭಾವಿ ಶಾಸಕ ಪಂಚನಗೌಡ ದ್ಯಾಮನಗೌಡರು ತಮ್ಮ ಸವದತ್ತಿ ನಗರದಲ್ಲಿ ಈಗ ಲಗ್ಗೆ ಹಾಕ್ಯಾರ್ರಿ. ಎಲ್ಲರೂ ಬಾಯಾಗ ಕೇವಲ ಪಂಚನಗೌಡ ದ್ಯಾಮನಗೌಡರು ಮುನವಳ್ಳಿ ಯರಗಟ್ಟಿಗೆ ಮೀಸಲಾದಾರಂತೀರಿ. ಆದ್ರೆ ಸವದತ್ತಿಯ ಅನೇಕ ಹಳ್ಳಿಯ ಜನ ಅವ್ರ ಜೊತೆ ಭಾಳ ಅನ್ಯೋನ್ಯ ಸಂಬಂಧ ಇಟ್ಕೊಂಡಿದ್ದ. ಮೊನ್ನೆ ಒಂದು ತಿಂಗಳ ಹಿಂದ ರಸಮಂಜರಿ ಕಾರ್ಯಕ್ರಮ ಮಾಡಿದಾಗ ಎಷ್ಟು ಸಾವಿರ ಜನ ಅಲ್ಲಿ ಕೂಡಿದ್ರು. ಮೂರು ತಾಸು ಟ್ರಾಫಿಕ್ ಜಾಮ್ ಆಗಿತ್ತು. ಕಾರ್ಯಕ್ರಮ ಮುಗಿದಾಗ ಅಲ್ಲಿ satish jarkiholi ಕನಿಷ್ಠ ಮೂರು ತಾಸು ಆ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡಿದ್ದು ಒಂದು ಇತಿಹಾಸ.
ಯಾಕೆ ಇತಿಹಾಸ ಅಂತ ಕೇಳ್ತೀರಿ? ವಿಧಾನಸಭೆಯಲ್ಲಿ ಪ್ರತಿ ತಮ್ಮ ಗ್ರಾಮೀಣ ಕ್ಷೇತ್ರದ ಜನತೆಯನ್ನ, ಜನತೆಯ ಕೂಗನ್ನ ವಿಧಾನಸಭೆದಾಗ ಎಬ್ಬಸಲಾಕ ಅಲ್ಲಿ ಪಂಚನಗೌಡ ದ್ಯಾಮನಗೌಡರ ಸಮರ್ಥ ವ್ಯಕ್ತಿ ಅನ್ನೋದು ಅಲ್ಲಿಯ ಎಂಬತ್ಮೂರು ಹಳ್ಳಿ ಜನ ಆ ರಸಮಂಜರಿ ಕಾರ್ಯಕ್ರಮದಾಗ ಭಾಗವಹಿಸಿ, ಇನ್ನು ವಿಧಾನಸಭಾ ಪ್ರವೇಶ ಮಾಡ್ತೀರಿ ಗೌಡ್ರ, ನೀವು ಬಾವುಟ ನಿಮ್ಮ ಕೈಯಾಗ ಕೊಡ್ತೇವೆ, ಪ್ರಮಾಣವಚನ ತಗೊಳಕ್ಕೆ ತಯಾರಾಗ್ರಿ ಅಂತ ಹೇಳ್ತಾರ. ನೋಡ್ರಿ, ಅವರ ಧರ್ಮಪತ್ನಿ ಶಾರದಕ್ಕ ಪ್ರತಿ ಹೆಣ್ಣು ಮಕ್ಕಳ ಜೊತೆ ಅನನ್ಯ ಸಂಬಂಧಗಳನ್ನ ಇಟ್ಕೊಂಡು ಅವರ ಕಷ್ಟ ಸುಖಗಳನ್ನು ನಿವಾರಣೆ ಮಾಡಲಿಕ್ಕೆ ಪ್ರತಿ ಮನೆ ಮನೆಗೆ ಜಾತಿ ಭೇದವಿಲ್ಲದೆ ಅವರ ಮನೆ ಮನೆಗೆ ಹೋಗಿ ಸುಖ ವಿಚಾರ ಮಾಡುವಂಥ ಮಹಾಗೌಡತಿ ಎಲ್ಲರೇ ನೋಡಿರಿ. ಒಂದು ವಿಶಿಷ್ಟ ಸಂಪ್ರದಾಯ ಐತ್ರಿ ಹಿಂದೂ ಬಾಂಧವರಲ್ಲಿ, ಹಿಂದೂ ಸಮಾಜದಲ್ಲಿ. ಒಂದು ಗೌಡ್ತಿ ಮನೆತನದ ಹೆಣ್ಮಗಳು ನಮ್ಮ ಮನೆಗೆ ಬರಾಕತ್ತಾಳಂದ್ರ ಅಲ್ಲಿ ತಳಿರು ತೋರಣಗಳಿಂದ ಶೃಂಗಾರ ಮಾಡಿ ಆರತಿ ಎತ್ತಿ ಅವರನ್ನು ಒಳಗೆ ಕರೆದುಕೊಂಡು ಸುಖ ದುಃಖಗಳ ವಿಚಾರ ಮಾಡುವಂಥ ಹಣೆಗೆ ಕುಂಕುಮ ಅವ್ರು ಹಚ್ತಾರ, ಅವ್ರ ಹಣೆಗೆ ಇವ್ರು ಹಚ್ತಾರ. ಈ ಒಳ್ಳೆಯ ಸಂಪ್ರದಾಯ ಶಾರದಕ್ಕ ಅಲ್ಲಿ ವಿಧಾನಸಭಾ ಸವದತ್ತಿ ಕ್ಷೇತ್ರದಲ್ಲಿ ಮನೆ ಮಾತಾಗಿರುವ ಮಗಳಾಗಿದ್ದಾರೆ. ಪಂಚನಗೌಡ ದ್ಯಾಮನಗೌಡರ ಸಾಮಾಜಿಕ ಚಟುವಟಿಕೆಯಿಂದ ಮೂವತ್ತು ವರ್ಷದಿಂದ ಬಂದವರು. ಪ್ರತಿ ಕ್ಷೇತ್ರದಿಂದ, ಕೃಷಿ ಕ್ಷೇತ್ರ ಹಿಡಿದು ಮಹದಾಯಿ ಹೋರಾಟದಿಂದ ಹಿಡಿದು ಪ್ರತಿಯೊಂದು ಹೋರಾಟದ ಮುಖಾಂತರ ಬಂದಂಥ ಅನೇಕ ವಿಡಿಯೋಗಳನ್ನ ನೀವು ಸಾರಾ ಸಗಟವಾಗಿ ನಾನು ತೋರಿಸಿದ್ದೀನಿ ನಿಮಗೆ. ಇದೊಂದು ಮತದಾರರು ಮಾತ್ರ ಸ್ವತಃ ಎದೆ ತಟ್ಟಿ ಹೇಳ್ತಾರ, ಇವತ್ತು ಸವದತ್ತಿ ಕ್ಷೇತ್ರದಲ್ಲಿ ನಾವು ಶಾಸಕನ್ನಾಗಿ ಪಂಚನಗೌಡ ದ್ಯಾಮನಗೌಡರನ್ನ ಮಾಡಿ ತೋರಿಸ್ತೀವಿ ಅಂಥೇಳಿ ಶಪಥ ಮಾಡಿದಾಗ ಯಾರೇನು ಮಾಡವ್ರಿ? Karnataka Congress K P C C, ಅಖಿಲ ಭಾರತ ಕಾಂಗ್ರೆಸ್ ಹೈಕಮಾಂಡ್ ಪಂಚನಗೌಡ ದ್ಯಾಮನಗೌಡರ ಹೆಸರು ಶಿಫಾರಸು ಮಾಡ್ತೈತ್ರಿ. ಮಾಡಿದ ತಕ್ಷಣ ಕೋರ್ ಕಮಿಟಿಯಾಗ ಕೂಗೆ ಬಸ್ತಾರ, ಅಲ್ಲಿ ಟಿಕೆಟ್ ಫೈನಲ್ ಆಕೈತಿ, ಬಿ ಫಾರ್ಮ್ ತೊಗೊಂಡು ಬರ್ತಾರೆ, ನಾಮಿನೇಷನ್ ಮಾಡ್ತಾರ, ಆ ಶಾಸಕರಾಗಿ ಆಯ್ಕೆ ಆಗ್ತಾರ, ಮುಂದೆ ವಿಧಾನಸಭಾ ಪ್ರವೇಶ ಮಾಡ್ತಾರ. ಆ ಪ್ರಮಾಣ ವಚನ ನೋಡೋದು ತಾಯಿ ಎಲ್ಲಮ್ಮನ ಆಶೀರ್ವಾದದಿಂದ ಸವದತ್ತಿ ಕ್ಷೇತ್ರಕ್ಕೆ ಬದಲಾವಣೆ ಖಚಿತ. ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಹಾಕೋತು ಕೂಡ್ರಿ. ಯಾಕಂದ್ರೆ ಸಾಮಾಜಿಕ ಚಟುವಟಿಕೆಯ ಈ ಜನಸಂಪರ್ಕ ಕಾರ್ಯಾಲಯದಿಂದ ಸದುಪಯೋಗ ತಗೋರಿ. ನಿಮಗೆ ಏನು ತೊಂದರೆ ಇದ್ರೂ ಸಹಿತ ಆ ಜನಸಂಪರ್ಕ ಕಾರ್ಯಾಲಯದಲ್ಲಿ ಭೇಟಿ ಕೊಡ್ರಿ. ಯಾವುದೇ ನಿಮ್ಮ ಸರ್ಕಾರದಿಂದ ಸಿಗುವ ಸೌಲಭ್ಯ, ರೈತರಿಗೆ ಸಿಗುವಂಥ ಸೌಲಭ್ಯ, ಯಾವ ಸೌಲಭ್ಯ ಸರ್ಕಾರ ಕೊಡುತ್ತೋ ಅಲ್ಲಿ ಅವರು ಉಚಿತವಾಗಿ ತಮ್ಮ ಸಿಬ್ಬಂದಿಯನ್ನು ನೇಮಿಸಿ ಇಪ್ಪತ್ತ ನಾಲ್ಕು ತಾಸು ಸಹಿತ ಆ ಕಾರ್ಯಾಲಯ ಓಪನ್ ಮಾಡಬೇಕು ಅಂತೇಳಿ ತಮ್ಮ ಸಿಬ್ಬಂದಿಗೆ ಆದೇಶ ಮಾಡ್ಯಾರ. ಇಂಥ ವ್ಯಕ್ತಿನ ಶಾಸಕ ಮಾಡೋದು ಎಷ್ಟು ಸೂರ್ಯಚಂದ್ರ ಐತೋ, ಸತ್ಯ ಐತೋ, ಅದರ ಸಲುವಾಗಿ ಅಲ್ಲಿ ಜನತೆ ಮಾತ್ರ ತಯಾರಾಗಿ ಕೂತಾರ. ಆದ್ರೆ ಯಾರ ಬದಲಾವಣೆ ಮಾಡೋ ಶಕ್ತಿ ಐತಿ, ಆ ಮತದಾರ ಮಾತ್ರ ಇವತ್ತು ತಯಾರಾಗಿ ನಿಂತಾನಂದ್ರ ಸಾಯಿ ಎಲ್ಲಮ್ಮನ ಆಶೀರ್ವಾದದಿಂದ ಪಂಚನಗೌಡ ದ್ಯಾಮನಗೌಡರು ಎರಡು ಸಾವಿರದ ಇಪ್ಪತ್ತ್ಮೂರಾಗ ಶಾಸಕರಾಗಿ ಆಯ್ಕೆ ಆಗ್ತಾರನ್ನೋದು ಅನೇಕ ಸಾರಿ ಭವಿಷ್ಯದ ಮುಖಾಂತರ ಹೇಳೇವಿ. ಅನೇಕ ವಿದ್ವಾನ್ಗಳ ಹೇಳ್ಯಾರ, ಅನೇಕ ಕೆ ಪಿ ಸಿ ಸಿ ಮುಖಂಡರು ಹೇಳ್ಯಾರ, ಕಾರ್ಯಾಧ್ಯಕ್ಷರು ಸಹಿತ ಹೇಳ್ಯಾರ. ಪಂಚನಗೌಡ ದ್ಯಾಮನಗೌಡರು ಮೂವತ್ತು ವರ್ಷಗಳ ಇತಿಹಾಸದಿಂದ, ಸಾಮಾಜಿಕ ಚಟುವಟಿಕೆಯಿಂದ, ಕೇಡರ್ ಮಟ್ಟದಿಂದ ಲೀಡರ್ ಆದಂಥ ವ್ಯಕ್ತಿ, ಅಂಥ ವ್ಯಕ್ತಿಗೆ ಟಿಕೆಟ್ ಕೊಟ್ರೆ ನಾಳೆ ಬರುವ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ವಿಧಾನಸಭಾ ಪ್ರವೇಶ ಮಾಡುವುದಕ್ಕೆ ಇವತ್ತು ಮಾಡುತ್ತಿರುವ ಜನಸಂಪರ್ಕ, ಈ ಸೇತುವೆಯ ಕೆಲಸ, ಈ ಜನಸಂಪರ್ಕ ಕಾರ್ಯಾಲಯ ಉದ್ಘಾಟನೆಯ ಸಮಯದಲ್ಲಿಯೂ ಸಹಿತ ಸಾವಿರಾರು ಜನರು ಅಲ್ಲಿ ಭೇಟಿ ಕೊಟ್ಟು ಈ ಕಾರ್ಯವನ್ನು ಮೆಚ್ಚುಗೆ ವ್ಯಕ್ತಪಡಿಸಿದ್ದು ನಿಮಗೆ ಹೆಂಗೆ ಅನಿಸ್ತೈತಿ? ನಂಬರ್ ಒನ್ ಚಾನಲ್ಗೆ ನಿಮ್ಮ ಅನಿಸಿಕೆ ನನಗೆ ತಿಳಿಸ್ರಿ. ಮತ್ತೆ ಬೇರೆ ಸುದ್ದಿ ಹಂಗೆ ಬರ್ತನೋ, ಬೇರೆ ಸುದ್ದಿ ಕಡಕ ಜವಾರಿ ಸುದ್ದಿ ತೊಗೊಂಬರ್ತನೋ. ಚಂದ ಐತಿರಪ್ಪ ಸುದ್ದಿ. ಸವದತ್ತಿ ಮಹಾಜನತೆ ಪ್ರತಿ ಮನೆ ಮನೆ ನೋಡ್ರಿ, ಇಂಥ ವ್ಯಕ್ತಿನ ಕಳ್ಕೊಬ್ಯಾಡ್ರಿ. ಇಂಥ ವ್ಯಕ್ತಿ ಜನಸೇವಕ, ಜನರಿಗಾಗಿ, ಜನರಿಗೋಸ್ಕರ, ಜನರ ಸುಖ ದುಃಖ ವಿಚಾರ ಮಾಡಲಿಕ್ಕೆ ನಿಮ್ಮ ಮನೆ ಮಾಗಿಲಿ ಬಗ್ಗೆ ಬರುವಂಥ ಮನೆ ಮಗನಾಗಿ ಬರ್ತಾರ. ಇವರ ಧರ್ಮಪತ್ನಿ ಮನೆ ಮಗಳಾಗಿ ಬರ್ತಾಳಂದ್ರ ಸವದತ್ತಿ ತಾಯಿ ಎಲ್ಲಮ್ಮನ ಆಶೀರ್ವಾದ ಈಗ ಸವದತ್ತಿ ನಗರಕ್ಕೆ ಪ್ರವೇಶ ಆಗೈತಿ. ಇನ್ನು ಪ್ರತಿ ಹಳ್ಳಿ ಹಳ್ಳಿ ಪ್ರವೇಶ ಆಗೈತಿ. ನಮ್ಮ ವಿಡಿಯೋ ಪ್ರತಿ ಹಳ್ಳಿಗೆ, ಪ್ರತಿ ಮನೆ ಮನೆಗೆ ನೋಡ್ಯಾರಿ. ಈ ವಿಡಿಯೋ ಸಹಿತ ಎಲ್ಲರಿಗೂ ವೈರಲ್ ಮಾಡ್ರಿ, ನಿಮ್ಮ ಗ್ರೂಪ್ನ್ಯಾಗ ಬಿಡ್ರಿ, ಲೈಕ್ ಮತ್ತು ಶೇರ್ ಮಾಡ್ರಿ. ಏನು ನಿಮಗೆ ಅನಿಸೈತಿ ನಮ್ಮ ಕಮೆಂಟ್ ಬಾಕ್ಸ್ನ್ಯಾಗ ತಿಳಿಸ್ರಿ. ಎರಡು ಸಾವಿರದ ಇಪ್ಪತ್ತ್ ಮೂರಾಗ ಪ್ರಮಾಣ ವಚನ ನೋಡಾಕ ಸವದತ್ತಿ ಭಾಗದಿಂದ ಸಾವಿರಾರು ಜನರ ಬೆಂಗಳೂರಿಗೆ ಹೋಗ್ತೀರಿ, ಈ ಅವಕಾಶ ಕಳ್ಕೊಬ್ಯಾಡ್ರಿ ಅನ್ನೋದೇ ನಂಬರ್ ಒನ್ ಚಾನಲ್ ಆಶಯ ವೀಕ್ಷಕರೇ. ಮತ್ತೆ ಬೇರೆ ಸುದ್ದಿ ಹೋಗಿ ಬರ್ಲಿಪ್ಪ. ನಮಸ್ಕಾರ.